ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಪಲ್ ಫಾರ್ಮಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ತೋಟದಲ್ಲಿ ಗೊಬ್ಬರ ಹಾಕ್ತಾಯಿದ್ದೀವಿ. ಇದು ಕೊಟ್ಟಿಗೆ ಗೊಬ್ಬರ, ಇದ್ರೊಳಗೆ ಹಾಗೆ ಕುರಿ ಗೊಬ್ಬರನೂ ಇದೆ. ಇದು ನೋಡಿ, ಈಗ ನಮ್ಮ ಸಣ್ಣ ಅಗಿಗಳಿಗೆ, ಗುಲಾಬಿ ಅಗಿಗಳಿಗೆ ಹಾಕ್ತಾಯಿದ್ದೀವಿ. ನಾವು ಸ್ಪೆಷಲಾಗಿ ನಮ್ಮ ತೋಟದಲ್ಲಿ ಜಾಸ್ತಿ ನಾವು ಗುಲಾಬಿ ಅಗಿನೇ ಹಚ್ಚಿದ್ದೇವೆ ಎಲ್ಲ ಕಡೆಗೆ. ಈಗ ನೋಡಿ, ಇದು ಗಿಡಗಳಿಗೆಲ್ಲ ಇದು ಗೊಬ್ಬರ ಹಾಕ್ತಾಯಿದ್ದೀವಿ. ಇದು ಗೊಬ್ಬರ ನೋಡಿ ಭಾಳ ಕಿಮ್ಮತ್ತಿನ ಗೊಬ್ಬರ ಅದ ಇದು, ಭಾಳ ಸರಿಯಾಗದ ಇದು ಗೊಬ್ಬರ. ಕಾಫಿ ಕಾಫಿ ಪೌಡ್ರ್ ಇದ್ದಂಗೆ ಅದ ಇದು. ನಮಗೆ ಭಾಳ ಸರಿಯಾಗಿದ್ದಿದ್ದು ಗೊಬ್ಬರ ಸಿಕ್ಕದ. ಆದ ಕಾರಣ ನಾವು ಇದು ಗಿಡಗಳಿಗೆ ಹಾಕ್ತಾಯಿದ್ದೀವಿ. ಈ ಗೊಬ್ಬರದಾಗ ನೋಡ್ರಿ, ಜಾಸ್ತಿ ಸೂಕ್ಷ್ಮಾಣು ಜೀವಿಗಳು ಮತ್ತು ಎರೆಹುಳ, ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಇರ್ತಾವೆ. ಈ ರೀತಿಯಾಗಿ ನಾವು ಜಾಸ್ತಿ ಬಿಸಿಲಲ್ಲಿ ಇದನ್ನು ಗೊಬ್ಬರ ಇಡಬಾರ್ದು, ಯಾಕಂದ್ರೆ ಅದ್ರೊಳಗಿನೆಲ್ಲ ಸೂಕ್ಷ್ಮಾಣು ಜೀವಿಗಳು ನಶಿಸಿ ಹೋಗ್ಬಿಡ್ತಾವೆ. ಆದ ಕಾರಣ ಗಿಡಗಳಿಗೆಲ್ಲ ಹಾಕಬೇಕಾದ್ರೆ ಕೆಳಗಡೆ ಜಾಸ್ತಿ ಒಂದು ಸ್ವಲ್ಪ ತೇವಾಂಶ ಇರಬೇಕು. ತೇವ ತೇವಾಂಶ ಇದ್ದ ಮೇಲೆ ಇದು ಒಯ್ದು ಹಾಕಿಬಿಡ್ಬೇಕು. ಇದು ನೋಡಿ ಫ್ರೆಂಡ್ಸ್, ಇದು ನಿನ್ನೆ ಹಾಕಿದ್ದೆವು. ನಿನ್ನೆ ಹಾಕಿದ್ಮ್ಯಾಗ ಇನ್ನೊಂದು ಸ್ವಲ್ಪ ಹಾಕೋದಿತ್ತು. ಆದ ಕಾರಣ ಇದು ನೋಡಿ ಮ್ಯಾಗ ಹೆಂಗೆ ವೈಟ್ ವೈಟ್ ಆಗಿದೆ ಬಿಸಿಲಿಗೆ, ಈ ರೀತಿ ಆಗಿಬಿಡ್ತದೆ. ಆದ ಕಾರಣ ನಾವೇನು ಮಾಡಬೇಕು, ಇದಕ್ಕೆ ಜಾಸ್ತಿ ನಾವು ಬಿಸಿಲಲ್ಲಿ ಇಡಬಾರ್ದು. ಇದು ಮಣ್ಣಿನಿಂದ ಸಲ್ಕಿಲಿಂತ ಆದರೂ ಯಾವ್ದ್ರಲಿಂತ ಒಟ್ಟು ಮಣ್ಣಿನಿಂದ ಇದನ್ನು ಪ್ಯಾಕ್ ಮಾಡಬೇಕು ನಾವು. ಹಿಂಗೆ ನಾ ತೋರಿಸ್ತಾ ಇದ್ದೀನಿ ನಿಮಗೆ. ಸಲ್ಕಿಲೆ ಎಲ್ಲ ಪ್ಯಾಕ್ ಮಾಡಿ ಇದಕ್ಕೆ ಡ್ರಿಪ್ಪಿನ ಮುಖಾಂತರ ನೀರು ಬಿಟ್ಬಿಡಬೇಕು. ಆದಾಗ ನಮಗೆ ಇದು ಭೂಮಿಗೆ ಸೆಟ್ ಆಗ್ತದೆ. ಹಾಗೆ ನಾವು ಅಷ್ಟೊಂದು ದುಡ್ಡು ಕೊಟ್ಟು ತಂದಿದ್ಕೆ ಭೀ ಯೂಸ್ ಆಗ್ತದೆ, ಗಿಡಗಳಿಗೆ ಯೂಸ್ ಆಗ್ತದೆ. ನಮ್ಮ ದುಡ್ಡು ವೇಸ್ಟ್ ಆಗಂಗಿಲ್ಲ. ನಮಗೆ ಹಾಕಿದ್ಕೆ ಇದು ಗೊಬ್ಬರ ಹಾಕಿದ್ಕೆ ಭೀ ನಮಗೆ ಫಲ ಕೊಡ್ತದೆ. ಇದು ನೋಡಿರಿ, ಜೀವಾಮೃತ ಅದ. ಇದು ರೆಡಿ ಆಗ್ಯದ ಈಗ. ಎಂಟನೇ ದಿವಸ ಆಗ್ಯದ ಇದು. ಈಗ ಒಂಬತ್ತನೇ ದಿವಸ ನಾಳೆ ಇಲ್ಲರ ನಾಡ್ದು ಹಾಕಬೇಕಿದು, ಗಿಡಗಳಿಗೆ ಕೊಡಬೇಕಿದು. ಇದು ನೋಡಿರಿ ಎಷ್ಟು ಸರಿಯಾಗಿ ಆಗ್ಯದ, ಎಷ್ಟು ಸರಿಯಾಗಿ ಆಗ್ಯದ. ಹಿಂಗೆ ಯಾವುದೇ ರೀತಿ ನಾವು ಒಂದಾದ್ಮೇಲೆ ಒಂದು, ಒಂದು ಸಲ್ತ ಜೀವಾಮೃತ, ಒಂದು ಸಲ್ತ ಡಿಕಂಪೋಸ ಇಂಥವೆಲ್ಲ ಕೊಡ್ತಾ ಬಂದಿದ್ದೆವು. ಇದು ಭೀ ತಿಪ್ಪಿ ಗೊಬ್ಬರನೇ ಅದ ನೋಡಿರಿ. ಇದು ಕೊಟ್ಟಿಗೆ ಗೊಬ್ಬರ. ಇದು ದೊಡ್ಡ ಗಿಡಗಳಿಗೆ ಹಾಕ್ಲಿಕ್ಕೆ ಇಟ್ಟಿದ್ದೆವು. ಇದು ಈ ಸೈಡ್ ಗಿಡಗಳಿಗೆ ಹಾಕ್ಬೇಕಂತ ಇಟ್ಟಿದ್ದೆವು. ಇದು ನೋಡಿರಿ ಜಾಪಳಕಾಯಿ ಗಿಡ ಮೊನ್ನೆರೆ ಹಚ್ಚಿದೆವು. ಇದಕ್ಕೆ ಜಾಸ್ತಿ ವೇಸ್ಟ್ ಡಿಕಂಪೋಸ ಎಲ್ಲ ರೀತಿ ಚಲೋ. ಇದು ಲವಳ ಸರ ಹಚ್ಚಿದೆವು. ಇದು ಆಲೋವೆರಾ ಜೆಲ್ ಭಾಳ ಯೂಸ್ ಅದ. ಇದು ನಿಮ್ಗೆ ಮತ್ತೊಂದು ವಿಡಿಯೋದಾಗ ತೋರಿಸ್ತೀನಿ ನಾನು ನಿಮ್ಗೆ ಆಲೋವೆರಾ ಜೆಲ್ಲಿಂತ ಗಿಡಗಳಿಗೆ ಯಾವ ಉಪಯೋಗ ಅದ ಅಂಥೇಳಿ. ಇದು ನಿಂಬೆ ಗಿಡ ನೋಡಿರಿ, ಇದು ಕಾಯಿ ಆಗಿದೆ ತಂದು ಹಚ್ಚಿದೆವು. ಅಷ್ಟು ಸರಿಯಾಗಿ ಹತ್ಕೊಂಡದ ಇದು. ಇಷ್ಟು ದೊಡ್ಡದೇ ಐತಿ ಇದು ಗಿಡ. ಇದನ್ನು ಚಿಗುರು ಅದು ಹೊಂಟದ ಇದಕ್ಕೆ ಭೀ. ಇದಕ್ಕೂ ಎಲ್ಲ ಜೀವಾಮೃತ, ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕ್ತೇವೆ ಇದಕ್ಕೆ ಭೀ. ಇವು ಸಣ್ಣ ಎರಡು ಜಾಪಳಕಾಯಿ ಗಿಡ ಹಚ್ಚಿದೆವು. ಇವಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿರಿ. ಇದ್ರೊಳಗೆ ನೈಟ್ರೋಜನ್ ಭಾಳ ಇರ್ತದೆ ಈ ಕೊಟ್ಟಿಗೆ ಗೊಬ್ಬರದಾಗ. ಇದರಷ್ಟು ಪವರ್ ಯಾವ ಯಾವ ಇದ್ರನ್ಯಾಗ ಖಾತದಾಗ ಭೀ ಇರಲ್ಲ, ಅಷ್ಟು ಪವರ್ ಇರ್ತದೆ ಇದ್ರೊಳಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮುಂದಿನ ವಿಡಿಯೋ ಅದಾಗ ನಾ ಅಲೋವೆರಾ ಜೆಲ್ಲಿಂದು ಹೇಳ್ತೀನಂತ. ಅಲ್ಲಿವರೆಗೂ ಬಾಯ್.